ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಡೈಲಿ ರೂಟೀನ್ ಜೊತೆಗೆ ಒಂದು ಚಿಕ್ಕದೊಂದು ಬ್ರೇಕ್ಫಾಸ್ಟ್ ರೆಸಿಪಿ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಇವಾಗ ಬೆಳಗ್ಗೆ ಮಾರ್ನಿಂಗ್ ಎದ್ದು, ಮಕ್ಕಳಿಗೆ ರಜೆ ಇತ್ತಲ್ಲ, ಹಾಗಾಗಿ ಎದ್ದಿದ್ದು ಇವತ್ತು ಸ್ವಲ್ಪ ಲೇಟ್ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಬೇಕು. ಕಾಫಿ ಅಂತಂದರೆ ಒಂಥರ ಮೈಂಡ್ ಸೆಟ್ ಆಗೋಗಿದೆ. ಬೆಳಗ್ಗೆ ಎದ್ದರೆ ಅದೊಂಥರ ಎನರ್ಜಿ ಥರ. ನೋಡಿ, ರಾತ್ರಿಯೇ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದೆಲ್ಲ ಅದ್ರದ್ದು ಜಾಗಕ್ಕೆ ಇಡ್ತಾಯಿದ್ದೀನಿ. ನೋಡಿ, ನನ್ನ ಮಗಳು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾಳೆ ಇವತ್ತು. ನೋಡಿ, ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಕಾಫಿ, ಬೆಳಗ್ಗೆ ಎದ್ದ ತಕ್ಷಣ ಕುಡಿಬೇಕಂತ ಅನಿಸುತ್ತೆ, ಏನೋ ಒಂಥರ ಎನರ್ಜಿ ಬರುತ್ತೆ. ಟೀ ಅಷ್ಟು ಇಷ್ಟ ಆಗಲ್ಲ, ಕಾಫಿನೇ ಇಷ್ಟಪಡ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ ನಮ್ಮ ಮನೇಲಿ. ಹಾಗಾಗಿ ನೋಡಿ, ಫೈನಲಿ ಕಾಫಿ ಆಯಿತು. ಕಾಫಿ ಇವಾಗ ಕುಡಿಬೇಕಷ್ಟೇ, ಕುಡ್ದಿದ್ದೇನೂ ಮಾಡಿಲ್ಲ ವಿಡಿಯೋನ. ಇವಾಗ ಚಿಕ್ಕದಾಗಿ ಒಂದು ಬ್ರೇಕ್ಫಾಸ್ಟ್ ತೋರಿಸ್ತಾ ಇದ್ದೀನಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತಿದ್ದೀನಿ. ನನ್ನ ಮಕ್ಕಳು ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಅದಕ್ಕೆ ಬೇಕಾಗಿರೋದು ಬ್ರೆಡ್ಡು, ಕ್ಯಾಪ್ಸಿಕಮು, ಈರುಳ್ಳಿ, ಟೊಮೊಟೊ, ಟೊಮೊಟೊ ಕೆಚಪ್ಪು ಮತ್ತು ಚೀಸು. ನಾರ್ಮಲಾಗಿ ಮಕ್ಕಳು ತರಕಾರಿನ ತಿನ್ನಲ್ಲಲ್ಲ, ಅದೇ ಕ್ಯಾಪ್ಸಿಕಮ್ ಪಲ್ಯ ಮಾಡಿಕೊಡಿ ಅವ್ರು ತಿನ್ನಲ್ಲ, ಬೇಡ ಅಂತಲೇ ಹೇಳೋದು. ಇವಾಗ ಮಕ್ಕಳಿಗೆ ರಜೆ ಬೇರೆ ಇದೆಯಲ್ಲ, ಅವ್ರೇನಾದರೂ ರುಚಿಯಾಗಿರೋದು ಬೇರೆ ಏನಾದ್ರು ಡಿಫ್ರೆಂಟ್ ಆಗಿರೋದು ಮಾಡು ಮಾಡು ಅಂತ ಹೇಳ್ತಿರ್ತಾರೆ. ಹಾಗಾಗಿ ತರಕಾರಿ ಎಲ್ಲ ಇರುತ್ತಲ್ಲ, ಹೆಲ್ತಿಗೂ ಒಳ್ಳೆಯದು, ಮತ್ತು ಆ ಥರ ಏನು ಇದಾಗಲ್ಲ ಅಂತ ಮಾಡ್ತಾಯಿದ್ದೀನಿ. ಮುಂಚೆ ಬ್ರೆಡ್ಡಿಗೆ ಸಾಸ್ ಹಾಕ್ಕೊಂಡು ಅದ್ರ ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ತರಕಾರಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಚೀಸ್ ಹಾಕಬೇಕು. ಸ್ವಲ್ಪ ಹಾಕಬೇಕು, ಅಷ್ಟೇನು ಜಾಸ್ತಿ ಹಾಕಬೇಕಂತೇನಿಲ್ಲ, ಸ್ವಲ್ಪನೇ ಹಾಕಿದ್ರೆ ನಡೆಯುತ್ತೆ. ಇವಾಗ ಅದು ನಾನು ಬಟರ್ ಹಾಕ್ಬಿಟ್ಟು, ಅಂತಂದರೆ ಬೆಣ್ಣೆ ರೆಡಿಮೇಡು ಅದು ಹಾಕ್ಬಿಟ್ಟು ನೋಡಿ ಈ ಥರ ಕಾಣಿಸ್ತಾ ಇದೆಯಲ್ಲ, ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸಬೇಕು. ಅದು ಸ್ವಲ್ಪ ಕ್ರಿಸ್ಪಿ ಥರ ಆಗುತ್ತೆ. ನೋಡಿ, ಇವಾಗ ಕಟ್ ಮಾಡಿದ್ರೆ ಸ್ವಲ್ಪ ಚಾಕುನು ಸ್ವಲ್ಪ ಶಾರ್ಪ್ ಇರಬೇಕು ಕಟ್ ಮಾಡೋಕ್ಕೆ. ಟೇಸ್ಟು ಸ್ವಲ್ಪ ಪಿಜ್ಜಾ ಥರನೇ ಇರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಬಂದಿರುತ್ತೆ. ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಕೆಲಸ ಎಲ್ಲ ಆಗಿತ್ತು. ಮೇಲ್ಗಡೆ ಬಟ್ಟೆ ಎಲ್ಲ ಹಾಕೋಕ್ಕೆ ಅಂತ ಹೋಗಿದ್ದೆ. ಸ್ವಲ್ಪ ಕಡಲೆಕಾಯ್ದೆಲ್ಲ ಇತ್ತು, ಅದೆಲ್ಲ ಸುಲಿದಿಟ್ಟೆ. ಹಾಗೆ ಮೇಲೆ ಸ್ವಲ್ಪ ಸಣ್ಣ ಪುಟ್ಟ ಅಲ್ಲೂ ಗಿಡಗಳು ಹಾಕಿದ್ದೀನಿ. ಟೊಮೊಟೊ ಗಿಡ ಹಾಕಿದ್ದೆ ನೋಡಿ, ಚಿಕ್ಕದು ಕಾಯಿ ಬಿಟ್ಟಿದೆ. ಹಾಗೆ ಒಂದು ಪಾಟಲ್ಲಿ ಪುದೀನ ಮತ್ತು ಅಲೋವೆರಾ ಈ ಥರ ಎಲ್ಲ ಹಾಕಿದ್ದೀನಿ. ಮತ್ತು ಫೈನಲೆಲ್ಲ ಮುಗೀತು, ಮಧ್ಯಾಹ್ನದ ಕೆಲಸ ಎಲ್ಲ ಮುಗಿದಿತ್ತು. ಯಾಕಂದರೆ ಎದ್ದಿದ್ದೆ ಲೇಟಲ್ಲ, ಮತ್ತು ಮಧ್ಯಾಹ್ನ ಲಂಚ್ ಏನೂ ಮಾಡಲಿಲ್ಲ. ಹಾಗಾಗಿ ಅದನ್ನೇ ಇಷ್ಟಪಟ್ಬಿಟ್ಟು ಖುಷಿಯಿಂದ ಹೊಟ್ಟೆ ತುಂಬ ತಿಂದಿದ್ರು ಮಕ್ಕಳು. ಇವಾಗ ಫೈನಲಾಗಿ 5 ಗಂಟೆ ಆಗಿತ್ತು. ನಾನು ನನ್ನ ಫ್ರೆಂಡು ವಾಕಿಂಗ್ ಹೋಗ್ತಾಯಿದ್ದು. ಹಾಗೆ ನಾರ್ಮಲು ವಾಕಿಂಗು ಅಂತಂದರೆ 1 ಅವರ್ ಹೋಗ್ತೀವಿ. ಒಂದು 6 ಕಿಲೋಮೀಟ್ರು ಆಗುತ್ತೆ ನಾವು ವಾಕಿಂಗ್ ಹೋಗೋದು. ಫೈನಲ್ ಇವಾಗ ಮನೆ ಹತ್ರ ಬಂದ್ವಿ ಹೋಗಿ. ಮತ್ತು ಇವಾಗ ಪುನಃ ಅವ್ರಿಗೆ ಕಾಫಿ ಮಾಡಿಕೊಟ್ಟೆ, ಮನೆಯವ್ರು ಎಲ್ಲರಿಗೂ ಕುಡಿದ್ರು. ಮತ್ತು ತರಕಾರಿ ಸ್ವಲ್ಪ ಇದಿತ್ತು, ಅದೆಲ್ಲ ಹೆಚ್ಚಿಡೋದಿತ್ತು. ಮತ್ತು ನೆಕ್ಸ್ಟ್ ಡೇಗೆ ಮತ್ತೆ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಮತ್ತು ಏನು ಮಾಡೋದು ಏನು ಮಾಡೋದು ಅಂತ ಅದೇ ಒಂದು ತಲೆ ಕೆಟ್ಟೋಗಿರುತ್ತೆ, ದಿನ ಏನೇನು ಅಡುಗೆ ಮಾಡೋದು ಅಂತ. ಇಲ್ಲಿ ಸಿಗೋದಿದೆ ಅವರೆಕಾಯಿ.
ಕನ್ನಡದ ಅಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ಕನ್ನಡದಲ್ಲಿ ಇದನ್ನು ಯಾವ ಕಾಯಿ ಅಂತ ಕರೀತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ನನಗೆ. ಇಲ್ಲಿ ಸಿಗೋದಿದೆ ಅವರೆಕಾಯಿ, ನಾನು ಅಂದ್ಕೊಂಡಿರೋದು ಇದು ಅವರೆಕಾಯಿ ಅಂತ. ಇಲ್ಲಿ ಸಿಗೋದಿದೆ ಹಸಿಕಾಯಿ ಅಂದರೆ ಇದೊಂದೇ ಒಂದು ಬಟಾಣಿಕಾಯಿ ಸಿಗುತ್ತೆ. ಇವಾಗ ನೋಡಿ ಬಟ್ಟೆ ಎಲ್ಲ ಎತ್ಕೊಬಂದು ಫೋಲ್ಡ್ ಮಾಡಿಡ್ತಾಯಿದ್ದೆ. ಮತ್ತು ಪುನಃ ರಾತ್ರಿದು ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ತರಕಾರಿ ಪಲ್ಯ, ಚಪಾತಿ. ನನ್ನ ಮಗ ತರಕಾರಿ ಪಲ್ಯ ಬೇಡ ಮಮ್ಮಿ, ಏನಾದರೂ ಬೇರೆದು ಮಾಡ್ಕೊಡೋಣ. ಅವನಿಗೆ ಒಂದೆರಡು ಆಲೂಗಡ್ಡೆ ಬಾಯ್ಲ್ ಮಾಡಿ ಅವನಿಗೆ ಸಪ್ರೇಟಾಗಿ ಆಲೂಗಡ್ಡೆದು ಪರೋಟ, ಆಲೂ ಪರೋಟ ಅಂತಾರಲ್ಲ, ಅದು ಮಾಡಿಕೊಡ್ತಾಯಿದ್ದೆ. ನಮಗೆ ಸಿಂಪಲಾಗಿ ಚಪಾತಿ ಮಾಡ್ಕೊತಾ ಇದ್ದೆ. ನೋಡಿ ಈಗ ಅದು ಅವನಿಗೆ ಮಾಡಿಕೊಡ್ತಾಯಿದ್ದೀನಿ. ಎಷ್ಟು ಕೆಲಸಗಳು ಮಾಡಿದರೂ ಮುಗಿಯೋದೇ ಇಲ್ಲ. ಬೆಳಗ್ಗೆ ಹಿಂಗಾಗತ್ತೆ, ಮತ್ತು ಸಂಜೆನೂ ಅಷ್ಟೇ ಬೇಗ ಆಗೋಗುತ್ತೆ. ಇವಾಗೆಲ್ಲ ಆಯಿತು, ತಿಂದಿದ್ದೆಲ್ಲ ಆಯಿತು. ರಾತ್ರಿಯೇ ಆಲ್ಮೋಸ್ಟ್ ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊತೀನಿ. ಬೆಳಗ್ಗೆ ಎದ್ರೆ ಸ್ವಲ್ಪ ಮೈಂಡು ಫ್ರೆಶ್ ಆಗಬೇಕಲ್ಲ, ಮತ್ತು ಅಡುಗೆ ಮನೆಗೆ ಹೋದರೆ ಅಯ್ಯೋ ಇನ್ನೂ ಏನೂ ಆಗಿಲ್ಲ ಅನ್ನೋ ರೀತಿ ಇರುತ್ತಲ್ಲ. ಹಾಗಾಗಿ ಇವಾಗ ನೋಡಿ ಊಟ ತಿಂಡಿದ್ದೆಲ್ಲ ತೊಳೆದಿಟ್ಟು ಮಲ್ಕೊಳ್ಳೋದು. ಹಾಗಾಗಿ ನೋಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. Okay, thank you.